ಬಿಯು ವಾರ್ತೆಗಳಿಗೆ ಸ್ವಾಗತ. ನಾನು Chandrashekar. ವಾರದ ಮುಖ್ಯಾಂಶಗಳು. ಬೆಂಗಳೂರು ವಿಶ್ವವಿದ್ಯಾಲಯ ವಿದ್ಯುನ್ಮಾನ ಮಾಧ್ಯಮ ವಿಭಾಗದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ ವಿಶೇಷ ಉಪನ್ಯಾಸ ಸರಣಿ ಉದ್ಘಾಟನೆ. ವಿದ್ಯಾರ್ಥಿಗಳಲ್ಲಿ ಮಾಧ್ಯಮ ಜಗತ್ತಿನ ಅವಕಾಶಗಳು ಹಾಗೂ ಪೂರ್ವಸಿದ್ಧತೆ ಕುರಿತು ಅರಿವು. ಭಾಷಾ ಹಿಡಿತ ಸಾಧಿಸಿ, ಫ್ಯಾಕ್ಟ್ ಚೆಕಿಂಗ್ ಪತ್ರಕರ್ತರ ಕರ್ತವ್ಯ ಎಂದ ಎಸ್ ಭಾಗ್ಯಶ್ರೀ. ಡಿಜಿಟಲ್ ಮಾಧ್ಯಮದಲ್ಲಿ ಅಗಾಧ ಅವಕಾಶ, ನ್ಯೂಸ್ ಫಸ್ಟ್ ಡಿಜಿಟಲ್ ಮುಖ್ಯಸ್ಥೆ ತೇಜಸ್ವಿನಿ ಹೇಳಿಕೆ. ಭಾರತದಲ್ಲಿ ಭ್ರಷ್ಟಾಚಾರ ವಿರೋಧಿ ಕಾನೂನು ಹಾಗೂ ಆಡಳಿತದ ಕುರಿತು ಕಾನೂನು ಕಾಲೇಜಿನಲ್ಲಿ ಉಪನ್ಯಾಸ. ವಿದ್ಯುನ್ಮಾನ ಮಾಧ್ಯಮದ ವಿಭಾಗದಲ್ಲಿ ರಿಯಾಲಿಟಿ ಶೋ ನಿರ್ಮಾಣ ಕುರಿತು ವಿಶೇಷ ಉಪನ್ಯಾಸ. ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ಡ್ರೋನ್ ತಂತ್ರಜ್ಞಾನ ಕುರಿತು ಕಾರ್ಯಾಗಾರ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಗಾಂಧಿವಾದ ಕುರಿತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ. ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯುನ್ಮಾನ ಮಾಧ್ಯಮ ವಿಭಾಗದ ವತಿಯಿಂದ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ ಸರಣಿ ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಟೆಕ್ನಿಕಲರ್ ಸಂಸ್ಥೆಯ ಕಂಟ್ರಿ ಹೆಡ್ ಬೀರೇನ್ ಘೋಷ್, the Hindu ಪತ್ರಿಕೆಯ ಸ್ಥಾನಿಕ ಸಂಪಾದಕಿ ಎಸ್ ಭಾಗ್ಯಶ್ರೀ, ವಿವಿ ಕುಲಪತಿ ಪ್ರೊಫೆಸರ್ ಜಯಕರ್ ಎಸ್ಎಂ, ಕುಲಸಚಿವ ಶೇಖ್ ಲತೀಫ್ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಬೀರೇನ್ ಘೋಷ್ ರವರು, ಹೊಸ ತಂತ್ರಜ್ಞಾನ, animation, motion graphics, three D ಎಫೆಕ್ಟ್ಸ್ಗಳ ಬಗ್ಗೆ ಸಮಗ್ರವಾಗಿ ಮಾಹಿತಿ ನೀಡಿದರು. ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ವ್ಯಾಸಂಗ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಪ್ರತಿದಿನವೂ ಹೊಸ ವಿಚಾರವನ್ನು ಕಲಿಯಲು ಆಸಕ್ತಿ ತೋರಬೇಕು. ತಂತ್ರಜ್ಞಾನ ಮಾಧ್ಯಮ ಕ್ಷೇತ್ರ ಪ್ರತಿದಿನಕ್ಕೂ ಹೊಸತನ್ನ ತನ್ನೊಳಗೆ ತುಂಬಿಕೊಂಡು ಬೆಳೆಯುತ್ತಿದೆ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಆ ದಿಸೆಯಲ್ಲಿ ಹೆಜ್ಜೆ ಹಾಕಬೇಕು. ಸದ್ಯ ಭಾರತ ಅನಿಮೇಷನ್ ಮತ್ತು ಗ್ರಾಫಿಕ್ಸ್ ವಲಯದಲ್ಲಿ ಕೇಂದ್ರ ಬಿಂದುವಾಗುತ್ತಿದೆ. ಆದರೆ ಅದಕ್ಕೆ ಬೇಕಾದ ನುರಿತ ತಂತ್ರಜ್ಞರು ಮಾತ್ರ ಸೃಷ್ಟಿಯಾಗುತ್ತಿಲ್ಲ. ವಿಶ್ವದ ಬೇಡಿಕೆಗೆ ತಕ್ಕಂತೆ ನಾವು ಸಂಪನ್ಮೂಲವನ್ನು ಪೂರೈಸುತ್ತಿಲ್ಲ. ಭವಿಷ್ಯದಲ್ಲಿ ಈ ವಲಯ ಸಾಕಷ್ಟು ವಿಸ್ತಾರವಾಗುವುದರಿಂದ ವಿದ್ಯಾರ್ಥಿಗಳು ಇದರತ್ತ ಗಮನಹರಿಸಬೇಕಾಗಿದೆ ಎಂದು ತಿಳಿಸಿದರು. ಅಲ್ಲದೆ ವಿದ್ಯಾರ್ಥಿಗಳ ಕಲಿಕೆಗೆ ಅನುಕೂಲವಾಗುವಂತೆ ವೈಯಕ್ತಿಕವಾಗಿ ಹದಿನೈದು ಲಕ್ಷ ದೇಣಿಗೆ ನೀಡುವುದಾಗಿ ಘೋಷಿಸಿದರು.
I wish I was a student today In this field, because where you have the opportunity to spend your next twenty or thirty years is an opportunity that we did not have. The story around A I is that it will actually be a tool that will help make certain things automated and faster. So if you're creating reference images and you do go to Midjourney today, it will give you some fifty images, but it won't give you image of that quality for that story for that purpose. So that referencing will become much faster. And referencing has already become much faster with Google and search and Wikipedia and so many other things. So it's a tool which will help.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಹಿರಿಯ ಪತ್ರಕರ್ತೆ, ದಿ ಹಿಂದೂ ಪತ್ರಿಕೆಯ ಸ್ಥಾನಿಕ ಸಂಪಾದಕಿ ಎಸ್ ಭಾಗ್ಯಶ್ರೀ ಪತ್ರಿಕೋದ್ಯಮದ ಆಳ ಅಗಲ ಸವಾಲುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪರಿಚಯಿಸಿದರು. ವಿದ್ಯಾರ್ಥಿಗಳು ಭಾಷೆಯ ಮೇಲೆ ಹಿಡಿತ ಸಾಧಿಸಬೇಕು, ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳಬೇಕು. ಪ್ರತಿನಿತ್ಯ ಪತ್ರಿಕೆ, ಪುಸ್ತಕ, ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಪತ್ರಿಕೋದ್ಯಮಕ್ಕೂ ಕಾಲಿಟ್ಟಿದ್ದು ಭವಿಷ್ಯದಲ್ಲಿ ಸಾಕಷ್ಟು ಬದಲಾವಣೆ ಆಗಬಹುದು. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಯಾರಿ ಆರಂಭಿಸಬೇಕು ಎಂದರು.
Uh, in an age where media consumption is very high and we are expected to do everything fast, which is, I'm not saying it's a bad thing. But I mean, we are, as a newspaper person, I can also, I can say that we are also now in the same race, because you want to break something first and fast online before you go into print. That is an obligation that all newspapers now follow. So you're, uh, you know, doing first maybe three para story for online and then maybe uh, elaborate that later for print and so on. But in that hurry, I think this is, uh, since you are a hall of uh, mm, visual media students, I'd like to emphasize that in that uh, hurry, please do not forget the basic tenets of journalism, that nothing is uh, beyond verification. As in like something, I mean like now especially with WhatsApp and uh, so many things simulated, you have to be doubly careful about the information you receive. It is so
ಕುಲಪತಿಗಳಾದ ಡಾಕ್ಟರ್ ಜೈಕರ್ ಎಸ್ ಎಂ ಮತ್ತು ಕುಲಸಚಿವರಾದ ಶೇಖ್ ಲತೀಫ್ರವರು ಕೂಡ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ವಿಭಾಗದ ಸಂಯೋಜಕರಾದ ಡಾಕ್ಟರ್ ರಾಜೇಶ್ವರಿ ಆರ್, ಡಾಕ್ಟರ್ ವಾಹಿನಿ, ಡಾಕ್ಟರ್ ಶ್ರೀಪತಿರವರು ಕೂಡ ಉಪಸ್ಥಿತರಿದ್ದರು. ವಿಶ್ವವಿದ್ಯಾಲಯದ ವಿವಿಧ ವಿಭಾಗದ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದರು.
ಡಿಜಿಟಲ್ ಮಾಧ್ಯಮದಲ್ಲಿ ಅಗಾಧ ಅವಕಾಶ, ನ್ಯೂಸ್ ಫಸ್ಟ್ ಡಿಜಿಟಲ್ ಮುಖ್ಯಸ್ಥೆ ತೇಜಸ್ವಿನಿ ಹೇಳಿಕೆ.
ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ವಿಶೇಷ ಸರಣಿ ಉಪನ್ಯಾಸ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ ನ್ಯೂಸ್ ಫಸ್ಟ್ ಡಿಜಿಟಲ್ ಮುಖ್ಯಸ್ಥೆ ತೇಜಸ್ವಿನಿ ಡಿಜಿಟಲ್ ಸುದ್ದಿ ವೇದಿಕೆಗಳ ಕುರಿತು ವಿವರವಾದ ಮಾಹಿತಿ ನೀಡಿದರು. ಡಿಜಿಟಲ್ ಮಾಧ್ಯಮದಲ್ಲಿ ಕಾರ್ಯನಿರ್ವಹಿಸಲು ಅವಶ್ಯಕವಿರುವ ಕಲೆ ಹಾಗೂ ತಂತ್ರಗಾರಿಕೆ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಯೂಶಲಿ ಆ ಥರದ್ದು ಕಾಪಿ ಆಗೋದಿಲ್ಲ. ಯಾಕಂದ್ರೆ ಕೆಲವರು ಒಂದ್ ಗಂಟೆ ಬುಲೆಟಿನ್ ಹಾಕಿರೋದನ್ನ ಎರಡು ಗಂಟೆ ಬುಲೆಟಿನ್ ತಗೊಂತಾರೆ. ಯಾಕಂದ್ರೆ ಅವ್ರಿಗೆ ಇನ್ನೊಂದು ನ್ಯೂಸ್ ಯಾವ್ದೋ ತುಂಬಾ ಇಂಪಾರ್ಟೆಂಟ್ ಅನ್ಸ್ಬಿಟ್ಟು ಅವ್ರು ಒಂದ್ ಗಂಟೆಗೆ ಹಾಕೊಂಡಿರ್ತಾರೆ ಅದನ್ನ.
ಸೊ ಯಾರೋ ಕಾಪಿ ಮಾಡ್ತಾ ಇದಾರೆ ಅಂತ ಹೇಳೋದಿಕ್ಕಾಗೋದಿಲ್ಲ ಅದನ್ನ. ಆ, ಕೆಲವೊಂದ್ಸತಿ ಇವ್ರು ಮಾಡಿದ್ದ ಆದ್ಮೇಲೆ ಅವ್ರು ಮಾಡಿರ್ತಾರೆ. ಅಂದ್ರೆ ನ್ಯೂಸ್ ಸಿಗೋದು ಲೇಟ್ ಆಗಿರ್ಬೋದು, ಬಟ್ ನ್ಯೂಸ್ ಸಿಗದೆ ಅಂತೂ ಯಾವತ್ತೂ ಇರೋದಿಲ್ಲ.
ವಿದ್ಯುನ್ಮಾನ ಮಾಧ್ಯಮದ ವಿಭಾಗದಲ್ಲಿ ರಿಯಾಲಿಟಿ ಶೋ ನಿರ್ಮಾಣ ಕುರಿತು ವಿಶೇಷ ಉಪನ್ಯಾಸ.
ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ವಿಶೇಷ ಸರಣಿಯ ಭಾಗವಾಗಿ ಜೀ ಕನ್ನಡ ವಾಹಿನಿಯ ಜೋಡಿ ನಂಬರ್ ಒನ್ ಕಾರ್ಯಕ್ರಮದ ಕಾರ್ಯಕಾರಿ ನಿರ್ಮಾಪಕರು ಮತ್ತು ಸಹ ನಿರ್ದೇಶಕರಾದ ಶ್ರೀ ಜಗದೀಶ್ ಎಂ ರವರು ಸಂಪನ್ಮೂಲ ವ್ಯಕ್ತಿಯಾಗಿ ಉಪನ್ಯಾಸ ನೀಡಿದರು. ರಿಯಾಲಿಟಿ ಶೋ ನಿರ್ಮಾಣ ಪ್ರಕ್ರಿಯೆ, ಕಲೆ, ತಂತ್ರಜ್ಞಾನ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಿಸಿದರು. ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ವ್ಯಾಸಂಗ ಪಡೆಯುತ್ತಿರುವ ಮೊದಲ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಜೀ ಕನ್ನಡ ವಾಹಿನಿಯಲ್ಲಿ ನಡೆಯುವ ಕಾರ್ಯಕ್ರಮಗಳ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಒಂದು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಅದೊಂದು ಟೀಮ್. It's ಅದು ಒಂದು ನೇಚರು, ಅದು ಯಾರಿಗೂ ಗೊತ್ತಾಗೋದಿಲ್ಲ ಅಲ್ಲಿ ಇನ್ನು ಅವ್ರು ಏನು ಮಾಡ್ತಾರೆ ಅಂತ. ಯಾಕಂದ್ರೆ ಅದು ಆ ಪೇನ್ ಇದೆ ಅಲ್ಲ, ಆ ಹಿಂದ್ಗಡೆ ಪೇನೇ ಬೇರೆ ಇರುತ್ತೆ. ಆ ಸೆಟ್ಟು ರೆಡಿ ಆಗುತ್ತೆ. ಸೆಟ್ ರೆಡಿ ಆದಮೇಲೆ ಅದೊಂದು ಕಡೆ ಪ್ರೊಸೆಸ್ ಹೋಗ್ತಾ ಇರುತ್ತೆ. ನಾವೊಂದು ಈ ಶೋ ಮಾಡಬೇಕು ಅಂತ ಶುರು ಮಾಡಿದ ತಕ್ಷಣ ಒಂದು ಸೆಟ್ ಪ್ರೊಸೆಸ್ ನಡೀತಾ ಇರುತ್ತೆ ಒಂದು ಕಡೆ. ನಾವು ಈ ಕಡೆ ಏನು ಮಾಡ್ತೀವಿ, ಫಾರ್ಮೆಟ್ನ ಡಿಸೈಡ್ ಮಾಡ್ತೀವಿ. ಹೇಗೆ ಒಂದು ರಿಯಾಲಿಟಿ ಶೋನ ಯಾವ ರೀತಿ ನಾವು ಪ್ರೆಸೆಂಟೇಷನ್ ಕೊಡಬೇಕು ಅಂತ. ಆವಾಗ ಸಿಂಗಿಂಗ್ ಶೋ ಅಂತ ಬಂದಾಗ, ಈಗ ನೆನ್ನೆ ಸರಿಗಮಪ ಸೆಟ್ಗೆ ಹೋಗಿದ್ರಿ, ಒಂದು ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲ ಆಯ್ಕೆ ಮಾಡಿ ಎಷ್ಟೋ ಐವತ್ತು ಜನ ಸುಮ್ಮನೆ ನಾವು ಶುರು ಮಾಡೋ ಐವತ್ತು ಜನನ ಆಡಿಷನ್ ಮಾಡಿ ಅದರಲ್ಲಿ ಫಿಲ್ಟರ್ ಮಾಡಿ ಜಡ್ಜಸ್ ಸೆಲೆಕ್ಷನ್ ಮಾಡಿ ಒಂದು ಹದಿನೈದರಿಂದ ಹದಿನೆಂಟು ಜನನ ಸೆಲೆಕ್ಟ್ ಮಾಡ್ಕೊತೀವಿ. ಆ ಅದೊಂದು ಫಾರ್ಮೆಟ್, ಇಷ್ಟು ಜನ ಬೇಕು.
ವಿದ್ಯುನ್ಮಾನ ಮಾಧ್ಯಮ ವಿಭಾಗದಲ್ಲಿ ಡ್ರೋನ್ ತಂತ್ರಜ್ಞಾನ ಕುರಿತು ಕಾರ್ಯಾಗಾರ. ಫ್ಲೈ ಇಂಡಿಯನ್ ಡ್ರೋನ್ ಕಂಪನಿಯ ಸಿಇಒ ಶ್ರೀ ಅಶ್ವಥ್ ಸಾಲಂಕಿ ಹಾಗೂ ಸುಭಾಷ್ ಸಾಲಂಕಿ ವಿದ್ಯುನ್ಮಾನ ಮಾಧ್ಯಮದ ವಿಭಾಗದ ವಿದ್ಯಾರ್ಥಿಗಳಿಗೆ ಡ್ರೋನ್ ಚಲಾಯಿಸುವ ತಂತ್ರಗಳ ಕುರಿತು ಪ್ರಾಯೋಗಿಕ ತರಬೇತಿ ನೀಡಿದರು.
ಸ್ವಲ್ಪ ಲೆಫ್ಟ್ ಟಿಲ್ಟ್ ಆಯ್ತು ಅಂದ್ರೆ drone starts going right. So stability, for that stability we are using all this different different sensors. It can be an accelerometer, it can be a gyro.
ವಿದ್ಯುನ್ಮಾನ ಮಾಧ್ಯಮದ ವಿಭಾಗದ ವಿಶೇಷ ಉಪನ್ಯಾಸ ಸರಣಿಯು ನಾಲ್ಕನೇ ದಿನದ ಚಲನಚಿತ್ರ ಕುರಿತು ಎರಡು ವಿಶೇಷ ಉಪನ್ಯಾಸ. ಸಿನಿಮಾ ಜಗತ್ತಿನ ಇತ್ತೀಚಿನ ಬೆಳವಣಿಗೆ ಹಾಗೂ ಚಲನಚಿತ್ರ ವಿಮರ್ಶೆಯ ತಂತ್ರಗಳ ಕುರಿತು ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ವಿಮರ್ಶಕ ಶ್ರೀ ಎಂ ಕೆ ರಾಘವೇಂದ್ರರವರು ಉಪನ್ಯಾಸ ನೀಡಿದರು. ಚಲನಚಿತ್ರ ಓದುವ ಅವಶ್ಯಕತೆ ಹಾಗೂ ವಿಧಾನಗಳ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
I show a little bit of uh, Psycho at the end to show how this unified space is uh, constructed. ಇಲ್ಲಿಂದ ಅಲ್ಲಿ ಎಷ್ಟು ದೂರ, ಅಲ್ಲಿಂದ ಇಲ್ಲಿ ಎಷ್ಟು ದೂರ, ನಾನು ನಡ್ಕೊಂಡು ಹೋದರೆ ಎಷ್ಟು ನಿಮಿಷ ಆಗುತ್ತೆ, ಓಕೆ, ಅದಕ್ಕೆ ಅದು ಪಕ್ಕಪಕ್ಕದಲ್ಲಿ ಇದೆಯಾ ಮನೆ, ಸೊ ಎಲ್ಲ ಒಂದು ಯೂನಿಫೈಡ್ ಸ್ಪೇಸ್ ಟ್ರೈ ಮಾಡ್ತಾರೆ ಅವರು. ಇಂಡಿಯನ್ ಸಿನಿಮಾ ಹೀಗಿರಲ್ಲ, but I go into that later.
ವಿಶ್ವವಿದ್ಯಾಲಯ ಕಾನೂನು ಕಾಲೇಜು ಮತ್ತು Indian Institute of Public Administration Karnataka ಪ್ರಾದೇಶಿಕ ಶಾಖೆ ಭಾರತದಲ್ಲಿ ಭ್ರಷ್ಟಾಚಾರ ವಿರೋಧಿ ಕಾನೂನು ಹಾಗೂ ಆಡಳಿತದ ಕುರಿತು ಉಪನ್ಯಾಸ ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ನ್ಯಾಯಮೂರ್ತಿ ಸುಭಾಷ್ ಬಿ ಆದಿ ಮಾತನಾಡಿ, ಕಾನೂನು ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ತಮ್ಮ ವಕೀಲ ವೃತ್ತಿಯನ್ನು ಭ್ರಷ್ಟಾಚಾರದಲ್ಲಿ ಭಾಗಿಯಾಗದಂತೆ ಭ್ರಷ್ಟಾಚಾರ ತಡೆಯುವ ಕೆಲಸವನ್ನು ಮಾಡಿ ಹಾಗೂ ಸಮಾಜದಲ್ಲಿರುವ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ ಎಂದರು.
Do you know the, the gold purchase which was estimated? It was increased from twenty to thirty percent, and the rate which was thirty-one thousand and odd jumped up to forty-five thousand because
ಮುಖ್ಯ ಅತಿಥಿ ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀ ಟಿ ಎಂ ವಿಜಯ್ ಭಾಸ್ಕರ್ ಹಾಗೂ ಕುಲಪತಿಗಳಾದ doctor Jayakar S M, professor V Sudesh ಹಾಗೂ doctor Jyothi Vishwanath, professor D Jeevan Kumar ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿಶ್ವವಿದ್ಯಾಲಯದ ಕಾನೂನು ವಿಭಾಗದ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು.
ಶೈನಿಂಗ್ ಕ್ಲೌಡ್ ಸಂಸ್ಥೆಯ ಸಂಸ್ಥಾಪಕ ರಾಜೇಂದ್ರ ಪ್ರವೀಣ್ ರವರು ಆಗ್ಮೆಂಟೆಡ್ ರಿಯಾಲಿಟಿ ಹಾಗೂ ವರ್ಚುವಲಿ ರಿಯಾಲಿಟಿ ತಂತ್ರಜ್ಞಾನ ಹಾಗೂ ಅವಕಾಶಗಳ ಕುರಿತು ಉಪನ್ಯಾಸ ನೀಡಿದರು.
ವಿದ್ಯುನ್ಮಾನ ಮಾಧ್ಯಮ ವಿಭಾಗದ ವಿಶೇಷ ಸರಣಿಯ ಉಪನ್ಯಾಸ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಶೈನಿಂಗ್ ಕ್ಲೌಡ್ ಸಂಸ್ಥೆಯ ಸಂಸ್ಥಾಪಕ ರಾಜೇಂದ್ರ ಪ್ರವೀಣ್ ಅವರು ಆಗ್ಮೆಂಟೆಡ್ ರಿಯಾಲಿಟಿ ಹಾಗೂ ವರ್ಚುವಲ್ ರಿಯಾಲಿಟಿ ತಂತ್ರಜ್ಞಾನ ಹಾಗೂ ಅವಕಾಶಗಳ ಕುರಿತು ಉಪನ್ಯಾಸ ನೀಡಿದರು. ಆಗ್ಮೆಂಟೆಡ್ ರಿಯಾಲಿಟಿ ಹಾಗೂ ವರ್ಚುವಲ್ ರಿಯಾಲಿಟಿ ಸೃಷ್ಟಿಸಲು ಅವಶ್ಯಕವಿರುವ ಯಂತ್ರಾಂಶ ಹಾಗೂ ತಂತ್ರಾಂಶದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಕೃತಕ ಬುದ್ಧಿಮತ್ತೆ ಅಳವಡಿಕೆ ತಂತ್ರಗಳ ಬಗ್ಗೆ ವಿವರವಾದ ಮಾಹಿತಿ ನೀಡಿದರು.
We take an opportunity to like you know introduce more about A R V R and uh, give a little more insight what's happening in the industry currently. Uh, because I know like you know when you know the institutions, they plan the syllabus and uh, they move forward, the world is changing so fast, and there are a lot of things which as uh, companies we require.
Animation ವಿದ್ಯಾರ್ಥಿಗಳಿಗೆ ಅಗಾಧ ಅವಕಾಶ ಇದೆ, ಡಾಕ್ಟರ್ ಅಮೃತವಲ್ಲಿ.
ಅನಿಮೇಷನ್ ಜಗತ್ತು ವಿಸ್ತಾರವಾಗುತ್ತಿದ್ದು ಲಕ್ಷಾಂತರ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಿವೆ. ಇಂದಿನ ತಾಂತ್ರಿಕ ಜಗತ್ತಿನಲ್ಲಿ ದೃಶ್ಯೀಕರಣ ಮಹತ್ವ ಪಡೆದಿದ್ದು ಅನಿಮೇಷನ್ ಎಲ್ಲ ಕ್ಷೇತ್ರಗಳಲ್ಲೂ ಬಳಸುವ ಅನಿವಾರ್ಯತೆ ಬಂದಿದೆ. ಗ್ರಾಫಿಕ್ಸ್ ಹಾಗೂ ಅನಿಮೇಷನ್ ವಿದ್ಯಾರ್ಥಿಗಳು ಕಲೆ ಮತ್ತು ತಂತ್ರಜ್ಞಾನವನ್ನು ಮೈಗೂಡಿಸಿಕೊಂಡು ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಮೈಸೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕಿ ಪ್ರೊಫೆಸರ್ ಅಮೃತವಲ್ಲಿ ತಿಳಿಸಿದರು.
Practicals that is taught, you will be able to compile both together and then you will be able to do a quality internship.
Bengaluru ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಗಾಂಧಿವಾದ ಕುರಿತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಎಸ್ ಎನ್ ಶ್ರೀಧರ್ ಕನ್ನಡ ಕಾವ್ಯ ಮತ್ತು ಗಾಂಧಿವಾದ ಹಾಗೂ ಭಾಷಾ ವಿಜ್ಞಾನ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿದರು.
ವ್ಯಕ್ತಿಯಾಗಿ ಫಿಸಿಕಲ್ ಆಗಿ ಗಾಂಧಿ ಕರ್ನಾಟಕಕ್ಕೆ ಬಂದಿದ್ದಾರೆ. ಹಾಗೇನೆ ಗಾಳಿಯ ಥರ, ಪ್ರಕೃತಿಯ ಥರ, ನಾವು ಕುಡಿಯುವ ನೀರಿನ ಲವಣದ ಥರ ಗಾಂಧಿ.
ಗಾಂಧಿ ಒಬ್ಬ ಮನುಷ್ಯನೇ ಎಂಬ ಅರಿವು ಕವಿಗೆ ಭರವಸೆಯನ್ನು ನೀಡುತ್ತದೆ.
ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ BU News. ಧನ್ಯವಾದಗಳು.